ಜಯಾಂಬಿಕಾ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ನ ಪ್ರಧಾನ ಕಚೇರಿಯ ಸ್ಥಳಾಂತರ ಸಮಾರಂಭ ಇಂದು ನಡೆದಿದೆ. ಸಹಕಾರ ಸಂಘಗಳ ಉಪನಿಬಂಧಕ ರಮೇಶ್ ಎಚ್ಎನ್ ಉದ್ಘಾಟಿಸಿ, ಜಯಾಂಬಿಕಾ ಚಿಟ್ಸ್ ಸಂಸ್ಥೆಯು ಕಾನೂನು ಪ್ರಕಾರವಾಗಿ ನಡೆದುಕೊಂಡಿರುವ ಕಾರಣ ಮೂವತ್ತು ವರ್ಷ ಪೂರ್ಣಗೊಳಿಸಲು ಸಾಧ್ಯ ಆಗಿದೆ. ಚಿಟ್ಸ್ ಸಂಸ್ಥೆಯೊಂದು ಇಂತಹ ಸುದೀರ್ಘ ಸೇವೆ ನೀಡ್ತಾ ಇರುವುದು ವಿಶೇಷ. ಗ್ರಾಹಕರಿಗೆ ಸಕಾಲದಲ್ಲಿ ಹಣ ಪಾವತಿ, ಗ್ರಾಹಕರಿಂದಲೂ ಸಮಯಕ್ಕೆ ಸರಿಯಾಗಿ ಕಂತುಗಳ ಸಂಗ್ರಹದ ಮೂಲಕ ಪಾರದರ್ಶಕ ವ್ಯವಹಾರ ನಡೆಸುವ ಸಂಸ್ಥೆಯಾಗಿ ಇದು ಗುರುತಿಸಿಕೊಂಡಿದೆ. ಎಲ್ಲಾ ಚಿಟ್ ಫಂಡ್ ಸಂಸ್ಥೆಯವರು ಇದೇ ರೀತಿ ಕಾನೂನು ಚೌಕಟ್ಟಿನಲ್ಲಿ ನೋಂದಾಯಿಸಿ ವ್ಯವಹಾರ ನಡೆಸಿದ್ದಲ್ಲಿ ಜನರ ವಿಶ್ವಾಸ ಹೆಚ್ಚಾಗಲಿದೆ ಎಂದರು.
ಏನು ಕ- ಕಾನೂನು ಚೌಕಟ್ಟಲ್ಲಿ ಸಿ ಸಿ ಇರ್ಬೋದು, ಪಿ ಎಸ್ ಇರ್ಬೋದು, ಇನ್ ಟೈಮಲ್ಲಿ ತಗೊಂಡು ಆ, ಎಲ್ಲ ಮಾಡ್ತಾ ಇದ್ದಾರೆ. ಸೊ ನಾನೇ ಚಿಟ್ಸ್ ಅವರಿಗೆ ಹೇಳೋಂಥದ್ದು, ಆ, ಕಾನೂನು ಪ್ರಕಾರ ಸಿ ಸಿ ಮತ್ತು ಪಿ ಎಸ್ಸು ಇನ್ ಟೈಮಲ್ಲಿ ತಗೊಂಡು ನೀವು ಪ್ರತಿಯೊಂದನ್ನು ಮಾಡಿದ್ರೆ ಮತ್ತು ಎಲ್ಲ ಮೆಂಬರ್ಸ್ ನೋಂದಣಿ ಮಾಡಿ ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋದರೆ, ಆವಾಗ ನಿಮಗೆ ಏನೇ ಡಿಫಾಲ್ಟ್ ಆದರೂ ಕಾನೂನು ಚೌಕಟ್ಟಲ್ಲಿ ನೀವು ಡಿಸ್ಪ್ಯೂಟ್ ಫೈಲ್ ಮಾಡಿ ಇದು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ
ಉದ್ಯಮಿ ಪುತ್ತೂರಿನ ವಿನಾಯಕ ಟ್ರೇಡರ್ಸ್ನ ನವೀನ್ ಕುಮಾರ್ ಶೆಟ್ಟಿ ಮಾತನಾಡಿ, ಇಪ್ಪತ್ತೈದು ವರ್ಷಗಳಿಂದ ಜಯಾಂಬಿಕಾ ಚಿಟ್ಸ್ನ ಗ್ರಾಹಕನಾಗಿದ್ದೇನೆ. ಸಂಸ್ಥೆಯ ನೆರವಿನೊಂದಿಗೆ ಉದ್ಯಮ ಕ್ಷೇತ್ರದಲ್ಲಿ ಮುಂದುವರಿಯಲು ಸಾಧ್ಯ ಎಂದರು. ಮಂಗಳೂರಿನ ಕನ್ಸಲ್ಟೆಂಟ್ ಇಂಜಿನಿಯರ್ ವಿಜಯ ವಿಷ್ಣುಮಯ್ಯ ಮಾತನಾಡಿ, ಜಯಾಂಬಿಕಾ ಚಿಟ್ಸ್ ಪ್ರಾಮಾಣಿಕ ಸೇವೆಯೊಂದಿಗೆ ವಿಶ್ವಾಸ ಗಳಿಸಿ ಉಳಿಸಿಕೊಂಡಿದೆ ಎಂದರು. ಪುತ್ತೂರು ಯುಆರ್ ಪ್ರಾಪರ್ಟೀಸ್ನ ಉಜ್ವಲ್ ಕುಮಾರ್ ಪ್ರಭು, ಡಾಕ್ಟರ್ ಕೆಎಸ್ ರಾವ್ ಕಾರ್ಕಳ ಶುಭ ಹಾರೈಸಿದರು. ಇಪ್ಪತ್ತು ವರ್ಷಗಳಿಂದ ಸದಸ್ಯರಾಗಿರುವವರನ್ನ ಗೌರವಿಸಲಾಯಿತು. ಕಾಮತ್ ಅಂಡ್ ರಾವ್ ಮಂಗಳೂರು ಇದರ ಪಾಲುದಾರ ಸಿಎ ಅಕ್ಷಯ್ ಶೆಟ್ಟಿ, ಸಂಸ್ಥೆಯ ಆಡಳಿತ ನಿರ್ದೇಶಕ ವಸಂತ್ ಶೆಟ್ಟಿ, ನಿರ್ದೇಶಕ ಎ ಸುರೇಶ್ ರೈ, ನಿರ್ದೇಶಕಿ ಶಾಂತಾ ವಿ ಶೆಟ್ಟಿ ಸೇರಿದಂತೆ ಸದಸ್ಯರು, ಗ್ರಾಹಕರು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಸಂಸ್ಥೆಯು ಪುತ್ತೂರು ಮತ್ತು ಮೂಡಬಿದ್ರೆಯಲ್ಲಿ ಶಾಖೆಗಳನ್ನು ಹೊಂದಿದೆ ಎಂದು ಪ್ರಕಟಣೆ ತಿಳಿಸಿದೆ. ಇನ್ನು ಜಯಾಂಬಿಕಾ ಸಂಸ್ಥೆಯ ಆಡಳಿತ ನಿರ್ದೇಶಕ ವಸಂತ್ ಶೆಟ್ಟಿ ಮಾತನಾಡಿ, ಗ್ರಾಹಕರೇ ದೇವರು ಎಂಬ ಧ್ಯೇಯದೊಂದಿಗೆ ಮೂವತ್ತು ವರ್ಷದ ಹಿಂದೆ ಆರಂಭಿಸಿದ ಸಂಸ್ಥೆ ಗ್ರಾಹಕರಿಂದಲೇ ಈ ಹಂತಕ್ಕೆ ಬೆಳೆದು ಮೂವತ್ತು ಕೋಟಿ ರೂಪಾಯಿ ವ್ಯವಹಾರವನ್ನು ನಡೆಸಿದೆ. ಕೋವಿಡ್ ಸಮಯದಲ್ಲಿ ಅನೇಕ ಸವಾಲುಗಳು ಎದುರಾಗಿದ್ವು. ಬ್ಯಾಂಕ್ ಸಾಲ ಪಡೆದು ಗ್ರಾಹಕರಿಗೆ ವ್ಯತ್ಯಯವಾಗದಂತೆ ಸೇವೆ ಒದಗಿಸಿದ್ದೇವೆ. ಪ್ರಸ್ತುತ ಹದಿನೈದು ಸಾವಿರ ಸದಸ್ಯರಿದ್ದು, ಸಂಸ್ಥೆಯಲ್ಲಿ ಒಂದು ಲಕ್ಷ ರೂಪಾಯಿಯಿಂದ ಇಪ್ಪತ್ತು ಲಕ್ಷ ರೂಪಾಯಿವರೆಗಿನ ಚಿಟ್ ಫಂಡ್ಗಳಿವೆ. ಒಂದು ಗ್ರೂಪ್ನಲ್ಲಿ ಇಪ್ಪತ್ತೈದು ಅಥವಾ ನಲವತ್ತು ಮಂದಿ ಸದಸ್ಯರಿರ್ತಾರೆ. ಪ್ರತಿ ಗ್ರೂಪ್ನಲ್ಲೂ ಸಂಸ್ಥೆ ಸದಸ್ಯತ್ವ ಹೊಂದಿರ್ತದೆ. ತಿಂಗಳಿಗೆ ಒಂದು ಚಿಟ್ ನೀಡ್ತೇವೆ. ಹರಾಜಿನಲ್ಲಿ ಗ್ರಾಹಕರು ಹಣ ಪಡಿತಾರೆ. ಹಣ ಪಡೆದವರು ಎಲ್ಲಾ ಕಂತುಗಳನ್ನು ಪಾವತಿಸಬೇಕು. ತಪ್ಪಿದ್ದಲ್ಲಿ ವಸೂಲಾತಿಗೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಇಲ್ಲ, ಕೆಲವರು ದೇವರ ಪಾದ ಸೇರಿದ್ದಾರೆ, ಕೆಲವರು ಅವರ ಮಕ್ಕಳು ನಮ್ಮೊಟ್ಟಿಗೆ ಇದ್ದಾರೆ. ಹಾಗೆ ಇಪ್ಪತ್ತು ವರ್ಷದ ಮೇಲ್ಪಟ್ಟಿನವರಿಗೆ ನಾವು ಇವತ್ತೊಂದು ನಮ್ಮಲ್ಲಿ ಇಪ್ಪತ್ತು ವರ್ಷದಿಂದಲೂ ನಮ್ಮ ಹತ್ರನೇ ಇರುವವರನ್ನು ನಾವೊಂದು ಗೌರವಿಸುವ ಕಾರ್ಯಕ್ರಮ ಕೂಡ ಇದರೊಟ್ಟಿಗೆ ಮಾಡಿಕೊಂಡಿದ್ದೇವೆ. ಬಂದಾಗ ಬೆಳಿಗ್ಗೆ ಬೇಗ ಕೆಲವರು ಡಾಕ್ಟ್ರು ಮೂಡುಬಿದ್ರಿಂದ ಅವರು ಹಾಗೆ ಬೆಳಿಗ್ಗೆ ಬೇಗ ಇಲ್ಲಿ ಅವರ ಅನಾನುಕೂಲತೆ ಇಲ್ಲಿ ಇರಲಿಕ್ಕೆ ಅವರನ್ನು ಆಗಲೇ ಗೌರವಿಸಿ ಕಳಿಸಿದ್ದೇವೆ ನಾವು. ಹಾಗೆ ಇವತ್ತೊಂದು ಹೆಚ್ಚಿನ ದಿ ನಾವು ಎಲ್ಲ ಪೂಜಾ ಕಾರ್ಯಕ್ರಮವನ್ನು ಬೆಳಿಗ್ಗೆ ಏಳು ಗಂಟೆಯಿಂದ ಪೂರೈಸಿಕೊಂಡು ಈಗ ಒಂದು ದೀಪ ಪ್ರಜ್ವಲನೆ ಮುಖಾಂತರ ನಮ್ಮ ಹೊಸ ಕಚೇರಿಯನ್ನು ಉದ್ಘಾಟನೆ ಮಾಡುವ ಒಂದು ಕಾರ್ಯಕ್ರಮ.